ಜೈ ಶ್ರೀರಾಮ್.
ನಾವು ಬೆಂಬಲ ಕೊಟ್ಟು ಇವತ್ತು ಏನು ನರೇಂದ್ರ ಮೋದಿ ಅವರನ್ನ ಈ ರಾಷ್ಟ್ರದಲ್ಲಿ ಅವರು ಪ್ರಧಾನಮಂತ್ರಿ ಆಗಬೇಕು ಅನ್ನೋದ್ರ ಬಗ್ಗೆ ಏನು ಈ 91ನೇ ವಯಸ್ಸಿನಲ್ಲಿ ನಾನು ಹೋರಾಟ ಮಾಡ್ತಾ ಇದ್ದೇನೆ. ವ್ಯಕ್ತಿಗತ ನನಗೇನು ಬೇಕಾದ್ದಿಲ್ಲ. ನನಗೆ 91 ಆಯ್ತು. 61 ವರ್ಷ, 62 ವರ್ಷ ಈ ದೇಶದ ರಾಜಕಾರಣ ಮಾಡಿದ್ದೇನೆ. ಈ ದೇಶದ ರಾಜಕಾರಣ ಏನು ಅಂತ ನೀವು ಅರ್ಥ ಮಾಡ್ಕೊಳ್ಳಿ.
ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ, ಎನ್ಡಿಎ ಕೂಟದ ಅಭ್ಯರ್ಥಿಯಾಗಿ ಇವತ್ತು ಅಖಾಡದಲ್ಲಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರು ಕನಿಷ್ಠ 3 ಲಕ್ಷಗಳ ಅಂತರದಲ್ಲಿ, 3 ಲಕ್ಷಕ್ಕೂ ಹೆಚ್ಚು ಅಂತರದಲ್ಲಿ, ಚಪ್ಪಾಳೆ ಹಾಕಿದ್ರೆ ಸಾಕಾಗೋದಿಲ್ಲ. ಪ್ರಜ್ವಲ್ ರೇವಣ್ಣ ಅವರು 3 ಲಕ್ಷಕ್ಕೂ ಹೆಚ್ಚು ಅಂತರದಲ್ಲಿ ಗೆಲ್ಲಬೇಕು ಅಂತ ಹೇಳಿದ್ರೆ ಬಿಜೆಪಿ ಕಾರ್ಯಕರ್ತರ ಜವಾಬ್ದಾರಿ ಜಾಸ್ತಿ ಇದೆ, ಬಿಜೆಪಿ ಪಕ್ಷದ ಮುಖಂಡರ ಜವಾಬ್ದಾರಿ ಜಾಸ್ತಿ ಇದೆ. ನಾವು ಆ ಜಾತಿ ಈ ಸಮಾಜ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೇನೆ ನರೇಂದ್ರ ಮೋದಿಜಿಯವರು ಹೇಳ್ತಕ್ಕಂಥದ್ದು ಒಂದೇನೆ, ಈ ದೇಶದಲ್ಲಿ 4 ವರ್ಗದ ಜನರಿದ್ದಾರೆ. ಆ 4 ವರ್ಗದ ಜನರಿಗೆ ನನ್ನ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೆ.
ಈ ಜಿಲ್ಲೆಯ ಮಗನಾಗಿ, ಪ್ರತಿಯೊಬ್ಬರು ತಂದೆ ತಾಯಿ ಮಗನಾಗಿ ಇವತ್ತು ಈ ಜಿಲ್ಲೆಗೆ ಅಭಿವೃದ್ಧಿಗೆ ಮತ್ತೆ ನಿಮ್ಮ ಶ್ರಮಕ್ಕಾಗಿ ದುಡಿಯೋದಕ್ಕೆ ನನ್ನ ಜೀವನ ಮುಡುಪಾಗಿಡ್ತೀನಿ ಅಂತ ಹೇಳಿ ಸಾವಿರಾರು ಜನದ ಮುಂದೆ ಇವತ್ತು ಒಂದು ಸಂಕಲ್ಪವನ್ನು ಮಾಡುವಂತ ಕೆಲಸನ ಮಾಡ್ತಾ ಇದ್ದೀನಿ. ಈಗ ಹೆಚ್ಚು ಮತ್ತೆ ನಮ್ಮ ನರೇಂದ್ರ ಮೋದಿ ಅವ್ರ ಜೊತೆ, ನರೇಂದ್ರ ಮೋದಿ ಅವ್ರ ಜೊತೆ ಈಗ ಮತ್ತೊಮ್ಮೆ ಈಗ ಏನು ನಾನು ವಿರೋಧ ಪಕ್ಷದಲ್ಲಿ ನಾನಿದ್ದೆ, ಇವತ್ತು ಅವರ ಪರ ನಿಂತಿ, ಇವತ್ತು ಅವರ ಜೊತೆ ನಿಂತಿ, ಇವತ್ತು ನರೇಂದ್ರ ಮೋದಿ ಅನ್ನೋರ ಒಂದು ಶಕ್ತಿ ಮತ್ತೆ ಆಶೀರ್ವಾದದ ಮೇಲೆ ಜಿಲ್ಲೆಗೆ ಇನ್ನೂ ಹೆಚ್ಚುವರಿ ಅನುದಾನ ತರುವಂತ ಕೆಲಸನ ಮಾಡಿ ಈ ಜಿಲ್ಲೆಗೆ ಒಂದು ಕೀರ್ತಿ ಮತ್ತೆ ಗೌರವನ ಹೆಚ್ಚಿಸುವಂತ ಕೆಲಸ ನಾನು ಮುಂದಿನ ದಿವಸಗಳಲ್ಲಿ ಮಾಡ್ತೀನಿ ಅಂತ.
ಬಂಧುಗಳೇ, ತಮಗೆಲ್ಲ ಗೊತ್ತಿರಲಿ, 91 ವರ್ಷದ ಇತಿಹಾಸದಲ್ಲಿ ಸನ್ಮಾನ್ಯ ದೇವೇಗೌಡರು ಕೇವಲ ಈ ದೇಶಕ್ಕೆ ಉತ್ತಮವಾದಂತ ಒಬ್ಬ ನಾಯಕ ಅಂದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಂತಕ್ಕಂಥದ್ದನ್ನು ಹೇಳಿರ್ತಕ್ಕಂಥ ಪ್ರಸಂಗ ಗೊತ್ತಿದೆ. ಹಾಗಾಗಿ ಇವತ್ತು ಗೌರವವನ್ನು ಕೊಡ್ತಕ್ಕಂಥದ್ದು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಪೂಜ್ಯರ ಸಮಾನದಲ್ಲಿ ದೇವೇಗೌಡರಿಗೆ ಗೌರವವನ್ನು ಕೊಡ್ತಾರೆ. ಆ ಗೌರವವನ್ನು ಸ್ವೀಕಾರ ಮಾಡಿ ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥದ್ದು NDA ಸರ್ಕಾರ ಈ ದೇಶಕ್ಕೆ ಮತ್ತೊಮ್ಮೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆಗ್ಬೇಕು ಅಂತಕ್ಕಂಥ ಸಂಕಲ್ಪವನ್ನು ಮಾಡಿ ಇವತ್ತು ನಾವು ನೀವೆಲ್ಲರೂ ಸಹ ಪ್ರಾಮಾಣಿಕವಾಗಿ ಎಲ್ಲದನ್ನು ಭೇದಗಳನ್ನ ಮರೆತು ನಮ್ಮ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ NDA ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅಂತಕ್ಕಂಥ ಈ ಸಂದರ್ಭ ಹೇಳ್ತಾ.
ಜೆಡಿಎಸ್ ಪಕ್ಷ ಮತ್ತು ಬಿಜೆಪಿ ಎರಡು ರಾಷ್ಟ್ರೀಯ ಪಕ್ಷಗಳು ಸೇರಿ ಇವತ್ತು ನರೇಂದ್ರ ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋದು ಒಂದೇ ಉದ್ದೇಶ. ತಾವೆಲ್ಲ ದಯಮಾಡಿ ಈ ದೇಶ ಉಳಿಸಿ ಪ್ರಧಾನಮಂತ್ರಿಯವರಿಗೆ ಸಹಕಾರ ಕೊಡಬೇಕು, ದೇವೇಗೌಡರಿಗೆ ಬೆಂಬಲ ಕೊಡಬೇಕು. ಪ್ರಜ್ವಲ್ ರೇವಣ್ಣವರಿಗೆ 26ನೇ ತಾರೀಕು ನೀವು ಮತಗಟ್ಟೆ ಹೋದಂತ ಕಾಲದಲ್ಲಿ ಪ್ರಜ್ವಲ್ ರೇವಣ್ಣನವರ ಗುರುತು ಭತ್ತದವರ ಎತ್ತರ ಮಹಿಳಾ ಗುರುತಿಗೆ ಮತ ಕೊಡಬೇಕು ಅಂತ ಹೇಳಿ ನಮ್ಮ ಎರಡು ಮಾತನ್ನು ಮುಗಿಸ್ತೀನಿ.
ಬೋಲೋ ಭಾರತ್ ಮಾತಾ ಕೆ, ನರೇಂದ್ರ ಮೋದಿ ಕೆ, HD Deve Gowda K. ಬಂಧುಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡಗಳೇ, ಶಾಸಕ ಮಿತ್ರರೇ, ಹಿರಿಯರೇ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಮತದಾರ ದೇವರುಗಳೇ, ಈಗಾಗಲೇ ಅತಿ ಹೆಚ್ಚು ಭಾಷಣವನ್ನು ಮಾಡೋದು ಬೇಕಾಗಿಲ್ಲ. ನಿಮ್ಮ ಉತ್ಸಾಹವನ್ನು ನೋಡಿದ್ರೆ ಈ ದೇಶಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರ ಅವಶ್ಯಕತೆ ಇದೆ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು. ಆಗ್ಬೇಕಾದ್ರೆ ಹಾಸನ ಜಿಲ್ಲೆಯ ಲೋಕಸಭಾ ಸದಸ್ಯರು ನಮ್ಮ NDA ಅಭ್ಯರ್ಥಿ ಗೆಲ್ಲಬೇಕು ಅಂತಕ್ಕಂಥದ್ದನ್ನ ಇವತ್ತೇ ಇಲ್ಲೇ ಪ್ರತಿಜ್ಞೆಯನ್ನು ಮಾಡ್ತಕ್ಕಂಥ ಮುಖಾಂತರ ನೀವೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಿ ಮತ್ತೊಮ್ಮೆ ಇವತ್ತು ದೇಶದಲ್ಲಿ 400 ಮೇಲೆ ಅತಿ ಹೆಚ್ಚು ಸೀಟನ್ನ ಗೆಲ್ತಕ್ಕಂಥದ್ದು NDA ಪಕ್ಷ ಅಂತಕ್ಕಂಥದ್ದನ್ನ ಯಾರೂ ಮರೆಯಾಗಿಲ್ಲ.
ಸುಡು ಬಿಸಿಲಿನಲ್ಲೂ ಕೂಡ ಇವತ್ತು ದೇವೇಗೌಡರ ನಾಯಕತ್ವಕ್ಕೆ, ಮೋದಿಯವರ ನಾಯಕತ್ವಕ್ಕೆ ಸಾಕ್ಷಿಯಾಗಿದ್ದಾರ. ಸೂರ್ಯ ಹುಟ್ಟದ ಸತ್ಯನು ಪ್ರಜ್ವಲ್ ರೇವಣ್ಣ ಅವರು 1.5 ಲಕ್ಷ ಮತಗಳ ಅಂತರದಿಂದ ಗೆಲ್ತಕ್ಕಂಥದ್ದು ಅಷ್ಟೇ ಸಾಕ್ಷಿ.